Hi, hello, welcome to my YouTube channel. ಇದು ಭಾನುವಾರದ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆ ಎದ್ದು ರಂಗೋಲಿ ಹಾಕಿ ಎಲ್ಲ ಆದಮೇಲೆ ಅಕ್ಕಿ ನುಚ್ಚಿಂದು ಉಪ್ಪಿಟ್ಟು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಒಂದು ಬಾಣಲೆಗೆ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಅಕ್ಕಿ ನುಚ್ಚು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ ಮೊದಲಿಗೆ. ಮತ್ತು ಅದೇ ಬಾಣಲಿಗೆ 3 ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಜೀರಿಗೆ, ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಹಾಕ್ಕೋತಾ ಇದ್ದೀನಿ. ಮತ್ತು ಅದು ಫ್ರೈ ಆದಮೇಲೆ ಮೆಣಸಿನ್ಕಾಯಿ ಮತ್ತು ಈರುಳ್ಳಿ, ಟೊಮೊಟೊನ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಒಂದು ಕಡೆ ಕುಕ್ಕರ್ಗೆ ತರಕಾರಿಗಳು ಹಾಕ್ಕೋಬೇಕು. ಅಂದರೆ ಕ್ಯಾರೆಟ್, ಬೀನಿಸ್, ಆಲೂಗೆಡ್ಡೆ, ಬಟಾಣಿ. ಬಟಾಣಿ ಹಾಕಿ ಗೈಸ್, ಚೆನ್ನಾಗಿ ಬರುತ್ತೆ ಟೇಸ್ಟು ಉಪ್ಪಿಟ್ಟದು. ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಅದು ಆ ಕಡೆ ವಿಸಿಲ್ ಆಗ್ತಾ ಇರಲಿ. ನಾನು ಹಂಗೆ ಮಾಡ್ತಿರೋದು, ಆ ಕಡೆ ವಿಸಿಲ್ ಹಾಕಿಸ್ಕೊತಾ ಇದ್ದೀನಿ, ಈ ಕಡೆ ಇದು ಫ್ರೈ ಮಾಡ್ಕೊತಾ ಇದ್ದೀನಿ. ಸಾರಿ, ನನ್ನ ಮಗ ಎದ್ದು ಹೇಳ್ತಾ ಇದ್ದ. ಅದು ಆ ಕಡೆ ವಿಸಿಲ್ ಆಯಿತು, ಅದನ್ನು ಹಾಕ್ಕೊಂಡೆ. ನೋಡಿ, ಬಟಾಣಿ ಕೂಡ ಹಾಕ್ಕೊಂಡಿದ್ದೀನಿ. ಟೇಸ್ಟ್ ಮಾತ್ರ ಸೂಪರಾಗಿ ಬಂದಿತ್ತು ಉಪ್ಪಿಟ್ಟದು. ಒಮ್ಮೆ ಟ್ರೈ ಮಾಡಿ. ಹಂಗೇ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಕಡೆ ಈ ಉಪ್ಪಿಟ್ಟು ಚೆನ್ನಾಗಿ ಮಾಡ್ತಾರೆ, ಹಾಗಾಗಿ ನಾನು ಮಾಡ್ತಾಯಿದ್ದೀನಿ. ಒಂದು ಕಪ್ಗೆ ನುಚ್ಚಿಗೆ 3 ಕಪ್ ನೀರು ಹಾಕ್ಕೋಬೇಕು. ಅದು ಈ ಕಪ್ಪಲ್ಲಿ ನಾನು 1 ಕಪ್ ನುಚ್ಚು ತಗೊಂಡಿದ್ದೆ, ಅದೇ ಕಪ್ಪಲ್ಲಿ 3 ಕಪ್ ನೀರು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಒಂದು ಕುದಿ ಬಂದಮೇಲೆ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡು ಟೇಸ್ಟ್ ನೋಡ್ಕೊಳ್ಳಿ. ಆಮೇಲೆ ಅಕ್ಕಿ ನುಚ್ಚನ್ನ ಹುರಿದಿಟ್ಕೊಂಡಿರ್ತೀವಲ್ಲ, ಅದನ್ನು ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಳಿ ಗೈಸ್. ಹಂಗೆ ಬೆಲ್ಲದ ಟೀ ಕೂಡ ಇವತ್ತು ಶಾರ್ಟ್ ವೀಡಿಯೋದಲ್ಲಿ ಹಾಕಿದ್ದೀನಿ ನೋಡಿ. ಬೆಲ್ಲದ ಟೀ ಈ ಥರನೂ ಒಮ್ಮೆ ಟ್ರೈ ಮಾಡಿ ನೋಡಿ ಗೈಸ್, ಚೆನ್ನಾಗಿರುತ್ತೆ ಬೆಲ್ಲದ ಟೀ ಮಾತ್ರ. ಇದೇನೆ ರೆಡಿ ಆಗುತ್ತೆ ಬೆಂದಾದಮೇಲೆ. ನೋಡ್ತಾ ಇರ್ಬೋದು, ಚೆನ್ನಾಗಿ ಬಂದಿದೆ ಗೈಸ್. Please support me.